ಈ ದಿನ ನಾನ್ ನಿಮ್ಗೆ ಒಂದು ಸತ್ಯ ಹೇಳ್ತೀನಿ, ಕೇಳಿ. ಅದೇನೆಂದ್ರೆ, ನಾವು ಮನಸ್ಸಿನಲ್ಲಿ ಏನು ಅಂದುಕೊಳ್ಳುತ್ತೇವೋ ಅದನ್ನೇ ಮಾಡುತ್ತೇವೆ. ಹೇಗೆ ಅಂತ ಹೇಳ್ತೀನಿ, ಕೇಳಿ. ನಾವು ಬೆಳಿಗ್ಗೆ 5 ಗಂಟೆಗೆ ಏಳ್ಬೇಕು ಅಂತ ಅನ್ಕೊಂಡ್ರೆ ಏಳುತ್ತೇವೆ. ಸ್ನಾನ ಮಾಡ್ಬೇಕು ಅನ್ಕೊಂಡ್ರೆ ಸ್ನಾನ ಮಾಡುತ್ತೇವೆ. ಟಿಫನ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಟಿಫನ್ ಮಾಡುತ್ತೇವೆ. ಮೊಬೈಲ್ ನಲ್ಲಿ ರೀಲ್ಸ್ ನೋಡ್ಬೇಕು ಅಂತ ಅನ್ಕೊಂಡ್ರೆ ರೀಲ್ಸ್ ನೋಡುತ್ತೇವೆ. ಜಗತ್ತಿನಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇದೇ ಆಗೋದು. ತಾವು ಏನು ಅಂದುಕೊಳ್ಳುತ್ತಾರೋ ಅದನ್ನೇ ಮಾಡುತ್ತಾರೆ. ಉದಾಹರಣೆಗೆ ವಿದ್ಯಾರ್ಥಿಗಳು ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, IAS, IPS officer ಆಗ್ಬೇಕು, ಪೊಲೀಸ್ ಆಗ್ಬೇಕು ಅಂತ ಅಂದ್ಕೊಳ್ತಾರೆ, ಓದ್ತಾರೆ, ಆಗ್ತಾರೆ. ಜಗತ್ತಿನ ಪ್ರಸಿದ್ಧ ಬಾಸ್ಕೆಟ್ ಬಾಲ್ ಪ್ಲೇಯರ್ ಮೈಕಲ್ ಜೋರ್ಡನ್ ಕೂಡ ಇದೇ ಮಾತನ್ನ ಹೇಳ್ತಾರೆ. ಏನಂದ್ರೆ, "Everything happens twice, first in the mind, then in reality" ಅಂತ. ಅಂದ್ರೆ ಸ್ನೇಹಿತರೆ, ಮೊದಲು ನಾವು ಮನಸ್ಸಿನಲ್ಲಿ ಅಂದ್ಕೊಳ್ಳುತ್ತೇವೆ, ನಂತರ ರಿಯಲ್ ಆಗಿ ಮಾಡುತ್ತೇವೆ. ಆದ್ದರಿಂದ ಸ್ನೇಹಿತರೆ, ನೀವು ಯಾವತ್ತೂ ಕೂಡ ನನ್ನ ಕೈಲಿ ಆಗಲ್ಲ, ನಾನ್ ಬಡವ, ನನಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹಣೆ ಬರ ಸರಿ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಏಕೆಂದ್ರೆ ನೀವು ಏನ್ ಅಂದ್ಕೊಳ್ಳುತ್ತೀರೋ ಅದೇ ಆಗುತ್ತೀರಾ. ಭಗವಾನ್ ಬುದ್ಧ ಕೂಡ ಇದೇ ಮಾತನ್ನು ಹೇಳ್ತಾರೆ, "The mind is everything, what you think you become" ಅಂತ. ಅಂದ್ರೆ ನೀನು ಏನು ಅಂದುಕೊಳ್ಳುತ್ತೀಯೋ ಅದೇ ಆಗುತ್ತೀಯ. ಆದ್ದರಿಂದ ಸ್ನೇಹಿತರೆ, ನಾನು ನಿಮಗೆ ನೀಡುವ ಸಲಹೆ ಏನಂದ್ರೆ, ನಿಮ್ಮ ಮನಸ್ಸು ಹೊಲ ಇದ್ದಾಗೆ. ನೀವು ನನ್ನ ಕೈಲಿ ಆಗಲ್ಲ ಎನ್ನುವ ಕಸವನ್ನು ಆ ಹೊಲದಲ್ಲಿ ಬಿತ್ತಬೇಡಿ. ನಾನು ರಾಜ, ನನ್ನಿಂದ ಸಾಧ್ಯ, ನಾನು ಮಾಡಬಲ್ಲೆ, ನಾನು ಸಾಧಿಸಿಯೇ ಸಾಯುತ್ತೇನೆ ಎಂಬ ಬೀಜಗಳನ್ನು ಬಿತ್ತು. ಸ್ವಾಮಿ ವಿವೇಕಾನಂದ ಅವರು ಒಂದು ಮಾತು ಹೇಳುತ್ತಾರೆ, "We are what our thoughts made us, so take care about what you think" ಅಂತ. ಅಂದ್ರೆ ಈಗ ನೀನು ಏನಾಗಿದ್ದೀಯೋ ಅದು ನಿನ್ನ ಯೋಚನೆಯಿಂದ, ಮುಂದೆ ಏನಾಗುತ್ತೀಯೋ ಅದು ಕೂಡ ನಿನ್ನ ಯೋಚನೆಯಿಂದಲೇ. ಆದ್ದರಿಂದ ನಿನ್ನ ಯೋಚನೆಯ ಮೇಲೆ ನಿಗಾ ಇರಲಿ. ದೇವರು ನಿನ್ನ ಗೂಡನ್ನು ಅಲುಗಾಡಿಸುತ್ತಿದ್ದಾನೆ ಎಂದರೆ ನಿನ್ನನ್ನು ಹಾರಲು ಸಿದ್ಧಪಡಿಸುತ್ತಿದ್ದಾನೆ ಎಂದು ಅರ್ಥ. ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ ಸ್ನೇಹಿತರೆ, ಕೆಲಸ ಮಾಡಿ ಹೆಸರು ಮಾಡು, ಇಲ್ಲದಿದ್ದರೆ ನಿನ್ನ ಹೆಸರು ಹೇಳಿದರೆ ಕೆಲಸ ಆಗಬೇಕು. ಆ ತರ ನೀನು ಬೆಳೆಯಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.